ಇಪಿಎಸ್ ಪಿಂಚಣಿದಾರರ ಎಂಬತ್ತಾರನೇ ಮಾಸಿಕ ಸಭೆ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತೈದು ರಂದು ಲಾಲ್ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಲಾಲ್ ಬಾಗ್ ಆವರಣದಲ್ಲಿ ವಾಯು ವಿಹಾರ ಮುಗಿಸಿ ಅಧಿಕ ಸಂಖ್ಯೆಯ ಇಪಿಎಸ್ ನಿವೃತ್ತರು ನಿಗದಿತ ಸ್ಥಳಕ್ಕಾಗಮಿಸಿದ್ದು, ಎಲ್ಲಾ ನಿವೃತ್ತರನ್ನು ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಸ್ವಾಗತಿಸಿ, ತಮ್ಮ ಪ್ರಸ್ತಾವಿಕ ಭಾಷಣದಲ್ಲಿ, ಕಳೆದ ಫೆಬ್ರವರಿ ಇಪ್ಪತ್ತೆಂಟು ರಂದು ನವದೆಹಲಿಯಲ್ಲಿ ಜರುಗಿದ ಇನ್ನೂರ ಮೂವತ್ತೇಳನೇ ಸಿಬಿಟಿ ಸಭೆಯಲ್ಲಿ ನಿವೃತ್ತರ ಅಧಿಕ ಹಾಗೂ ಕನಿಷ್ಠ ಪಿಂಚಣಿ ಬಗ್ಗೆ ಯಾವುದೇ ಪ್ರಸ್ತಾವನೆ ಇಲ್ಲದೆ ಇರುವ ಬಗ್ಗೆ ತಮ್ಮ ಬೇಸರ ವ್ಯಕ್ತಪಡಿಸಿರುತ್ತಾರೆ. ನಮ್ಮ ಹೋರಾಟದ ದಿಕ್ಕನ್ನು ಬದಲಿಸಿಕೊಳ್ಳದ ಹೊರತು ಇಪಿಎಸ್ ನಿವೃತ್ತರು ಜಯ ಸಾಧಿಸಲು ಸಾಧ್ಯವಿಲ್ಲ ಎಂದು ಅಧ್ಯಕ್ಷರಾದ ನಂಜುಂಡೇಗೌಡ ಸಭೆಯಲ್ಲಿ ಪ್ರಸ್ತಾಪಿಸಿ, ಬಜೆಟ್ ಅಧಿವೇಶನ ಮುಗಿಯಲು ಇನ್ನೊಂದು ತಿಂಗಳು ಬಾಕಿಯಿದ್ದು, ಈ ಅವಧಿಯಲ್ಲಿ ನಮ್ಮ ಬೇಡಿಕೆಗಳು ಕನಿಷ್ಠ ಪಿಂಚಣಿ ಏಳು ಸಾವಿರದ ಐನೂರು, ಸಂಕಲನ ಭತ್ಯೆ, ವೈದ್ಯಕೀಯ ಸೌಲಭ್ಯ ಹಾಗೂ ಅಧಿಕ ಪಿಂಚಣಿ ಬೇಡಿಕೆಯನ್ನು ಈಡೇರಿಸದೆ ಹೋದಲ್ಲಿ ನಮ್ಮ ಹೋರಾಟದ ದಿಕ್ಕನ್ನು ಬದಲಿಸಿಕೊಳ್ಳಲಾಗುತ್ತಿದ್ದು, ಇದಕ್ಕೆ ಎಲ್ಲ ಇಪಿಎಸ್ ನಿವೃತ್ತರು ಸಿದ್ಧರಾಗಬೇಕು ಎಂದು ಕರೆ ನೀಡಿದರು. ಮುಂದೆ ಕಾನೂನು ಸಮರ ನಡೆಯಲಿದ್ದು, ಗೆಲುವು ನಿಶ್ಚಿತ ಎಂದಿರುತ್ತಾರೆ. ಈಗಾಗಲೇ ನಾವು ಸಾಕಷ್ಟು ದಣಿದಿದ್ದೇವೆ, ಇಪಿಎಸ್ ನಿವೃತ್ತರ ತಾಳ್ಮೆ ಪರೀಕ್ಷಿಸಲು ಇದು ಸಕಾಲವಲ್ಲ ಎಂದು ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ನ ಅಧ್ಯಕ್ಷರಾದ ಬ್ರಹ್ಮಚಾರಿಯವರು ಸಭೆಯಲ್ಲಿ ಪ್ರಸ್ತಾಪಿಸಿ, ನಮ್ಮ ಮುಖಂಡರಾದ ಕಮಾಂಡರ್ ಶ್ರೀ ಅಶೋಕ್ ರಾವುತ್ರವರಿಗೆ ಕೇಂದ್ರ ಸಚಿವರು ನೀಡಿರುವ ಭರವಸೆಯನ್ನು ಕೂಡಲೇ ಈಡೇರಿಸಿಕೊಡಬೇಕು. ಒಂದು ವೇಳೆ ಕೇಂದ್ರ ಸರ್ಕಾರ ವಿಫಲವಾದಲ್ಲಿ ನಮ್ಮ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಎಚ್ಚರಿಕೆಯ ಸಂದೇಶ ನೀಡಿದರು. ಇಷ್ಟೊಂದು ಸಂಕಷ್ಟದ ನಡುವೆಯೂ ಅಧಿಕ ಸಂಖ್ಯೆಯಲ್ಲಿ ನಿವೃತ್ತರು ಮಾಸಿಕ ಸಭೆಗೆ ಆಗಮಿಸಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಡೋಲಪ್ಪನವರ ಮುಂದಾನಾರ್ಪಣೆಯೊಂದಿಗೆ ಸಭೆ ಮುಕ್ತಾಯವಾಯಿತು. ಇಂದಿನ ಸಭೆಗೆ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟಿನ ಸದಸ್ಯರು, ಎಚ್ಎಎಲ್, ಎಚ್ಎನ್ಟಿ, ಕಿರ್ಲೋಸ್ಕರ್ ಹಾಗೂ ಎಸ್ಕಾರ್ಟ್ ಕಂಪನಿಯ ನಿವೃತ್ತ ನೌಕರರು ಭಾಗವಹಿಸಿದ್ದರು. ಸಂಘದ ಪದಾಧಿಕಾರಿಗಳಾದ ನಾಗರಾಜು ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು, ಸಭೆಯ ನಿರ್ವಹಣೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಭೆಯ ನಿರ್ಣಯಗಳ ಬಗ್ಗೆ ಎಲ್ಲಾ ಸದಸ್ಯರು ತಮ್ಮ ಹರ್ಷ ವ್ಯಕ್ತಪಡಿಸಿರುತ್ತಾರೆ.
ಸ್ನೇಹಿತರೆ, E P S ninety five B M T C K S R T C ನಿವೃತ್ತ ನೌಕರರ ಸಂಘದ ಲಾಲ್ಬಾಗ್ನ ಎಂಬತ್ತಾರನೇ ದಿನದ ಮಾಸಿಕ ಸಭೆಗೆ ತಮಗೆಲ್ಲ ಆದರದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರವರಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಜಂಟಿ ಕಾರ್ಯದರ್ಶಿಯವರಾದ ಆರ್ ನಾಗರಾಜರವರಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರ್ಯರವರಿಗೆ ನಮ್ಮ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಆಯವ್ಯಯ ಆಯವ್ಯಯದಲ್ಲಿ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿ ಎ ಏರಿಕೆಯ ಬಗ್ಗೆ ಯಾವುದೇ ಪ್ರಸ್ತಾಪ ಮಾಡಿರುವುದಿಲ್ಲ. ಹಾಗೂ ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಸಿಬಿಟಿ ಮೀಟಿಂಗ್ನಲ್ಲಿಯೂ ಸಹ ನಮ್ಮ ನಿವೃತ್ತರ ಪಿಂಚಣಿ ಬಗ್ಗೆ ಯಾವುದೇ ವಿಷಯ ಪ್ರಸ್ತಾಪವಾಗಿರುವುದಿಲ್ಲ. ಆದ್ರಿಂದ ನಮಗೆಲ್ಲ ತುಂಬಾ ಬೇಸರ ಮತ್ತು ನಿರಾಶೆಯಾಗಿದೆ.
ಮತ್ತು ಸುಮಾರು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ವಿನಾಯಿತಿ ಪಡೆದ ಸಂಸ್ಥೆಗಳ ಪಿಂಚಣಿದಾರರ ಜಂಟಿ ಆಯ್ಕೆ ಪತ್ರಗಳನ್ನ ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರು ತಿರಸ್ಕರಿಸಿದ್ದು ನಮಗೆಲ್ಲ ತುಂಬಾ ಬೇಸರದ ವಿಷಯವಾಗಿದೆ. ಆದರೆ ಯಾರೂ ಸಹ ನಿರಾಶರಾಗುವ ಅವಶ್ಯಕತೆ ಇಲ್ಲ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಹೋರಾಟಕ್ಕೂ ಸಹ ಸಂಘ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದೆ.
ಸ್ನೇಹಿತರೆ, ನಾವು ಈ ರೀತಿಯಾಗಿ ನಾವು ಶಾಂತಿಯುತವಾಗಿ ಹೋರಾಟ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಯಾಕೆ ಅಂತ ಅಂದ್ರೆ, ನನ್ನ ಅನುಭವದಲ್ಲಿ ಹೇಳ್ಬೇಕು ಅಂತ ಅಂದ್ರೆ, ಸುಮಾರು ಎಂಟತ್ತು ವರ್ಷಗಳಿಂದ ಎಷ್ಟೊಂದು ಮನವಿಗಳು, ಎಷ್ಟೊಂದು ಮಾಸಿಕ ಸಭೆಗಳು, ಎಷ್ಟೊಂದು ಪ್ರತಿಭಟನಾ ಸಭೆಗಳು, ಆ ರಾಜ್ಯಾದ್ಯಂತ ನಾವು ಸುತ್ತಾಡಿರೋದು, ದೇಶಾದ್ಯಂತ ಸುತ್ತಾಡಿರೋದು. ನಮ್ಮ ನಾಯಕರಾದ ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರು ಇನ್ನಿಲ್ಲದ ಪ್ರಯತ್ನ ಮಾಡಿದರು. ದೇಶಾದ್ಯಂತ ಸಂಚಾರ ಮಾಡಿ ಒಂದು ಎನ್ ಎ ಸಿ ಸಂಘಟನೆಯನ್ನ ಸ್ಥಾಪನೆ ಮಾಡಿ ಎಲ್ಲ ನಿವೃತ್ತ ನೌಕರರಿಗೆ ಅವರು ಕೂಡ ಜಾಗೃತಿ ಮತ್ತು ಅರಿವು ಮೂಡಿಸಿದ್ರು. ಇಷ್ಟೆಲ್ಲ ಮಾಡಿ ಸರ್ಕಾರದ ಉನ್ನತ ಮಟ್ಟದಲ್ಲಿ ಪ್ರಧಾನಮಂತ್ರಿಯವರಿಂದ ಹಿಡಿದು ಕೇಂದ್ರ ಮಂತ್ರಿಗಳು, ಅದರಲ್ಲೂ ನಾಲ್ಕು ಜನ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರು ಬಂದು ಹೋಗಿದ್ದಾರೆ. ಪ್ರಪ್ರಥಮವಾಗಿ ಶ್ರೀ ದತ್ತಾತ್ರೇಯ ಭಂಡಾರು ಅವರು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಒಂದು ನಮ್ಮ ಪಿ ಎಫ್ ಸಂಬಂಧಪಟ್ಟಾಗೆ ಅವರು ಮಂತ್ರಿಯಾಗಿದ್ರು, ಕಾರ್ಮಿಕ ಮಂತ್ರಿ ಆಗಿರ್ಬೇಕಾದ್ರೆ ಆವಾಗ ಕೋಶಿಯಾರ್ ಕಮಿಟಿನ ಅವರು ರೆಕಮೆಂಡ್ ಮಾಡಿ ಒಂದು ಕಮಿಟಿ ರಿಪೋರ್ಟ್ ಬರೋವರೆಗೂ ಅವ್ರು ಕೂಡ ಇದ್ರು. ಆದ್ರೆ ಆ ರಿಪೋರ್ಟ್ ಬಂದಾದ್ಮೇಲೆ ಆ ಒಂದು ರಿಪೋರ್ಟ್ ಅನ್ನ ಪಾರ್ಲಿಮೆಂಟ್ ಅಲ್ಲಿ ಮಂಡಿಸಿದ್ರು, ಆದ್ರೆ ರಾಜ್ಯಸಭೆಯಲ್ಲಿ ಮಂಡಿಸಲಿಲ್ಲ. ಅವತ್ತೇನಾದ್ರೂ ಆ ಒಂದು ಸಮಸ್ಯೆ ಬಗೆಹರಿದಿದ್ರೆ ಇವತ್ತು ನಾವ್ಯಾರೂ ಕೂಡ ಇಲ್ಲಿ ಸೇರ್ತಕ್ಕಂಥ ಅಗತ್ಯ ಇರಲಿಲ್ಲ. ಅದಾದ ನಂತರ ಸಂತೋಷ್ ಕುಮಾರ್ ಜಾಗ್ವಾರ್ ಬಂದ್ರು. ಅವರು ಅವ್ರಿಗೂ ಕೂಡ ಅದು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಸಾಕಷ್ಟು ಮನವಿ ಪತ್ರಗಳು ತಲುಪಿತು. ಅವಾಗ ಆಗ ತಾನೇ ಆರ್ ಸಿ ಗುಪ್ತಾ ಜಡ್ಜ್ಮೆಂಟ್ ಆಗಿತ್ತು. ಆ ಜಡ್ಜ್ಮೆಂಟ್ ನ ಅನುಷ್ಠಾನಗೊಳಿಸ್ತೀವಿ ಅಂತ ಹೇಳಿ ಇ ಪಿ ಎಫ್ ಅಧಿಕಾರಿಗಳು ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಸುತ್ತೋಲೆ ಹೊರಡಿಸಿದ್ರು. ಸುತ್ತೋಲೆಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ನಾವು ಸರ್ವೋಚ್ಚ ನ್ಯಾಯಾಲಯದ ಸರ್ವ ಆರ್ ಸಿ ಗುಪ್ತಾ ಪ್ರಕಟಣೆ ಪ್ರಕರಣವನ್ನ ನಾವು ನ್ಯಾಯಾಲಯದಲ್ಲಿ ಆದೇಶದಂತೆ ಯಥಾವತ್ತಾಗಿ ನಾವು ಅನುಷ್ಠಾನಗೊಳಿಸ್ತೀವಿ ಅಂತ ಹೇಳಿದ್ರು. ಅದಾದ ಎರಡು ತಿಂಗಳಿಗೆ ಮೂವತ್ತೊಂದು ಐದು ಎರಡ್ ಸಾವಿರದ ಹದಿನೇಳಕ್ಕೆ ಏನ್ ಮಾಡಿದ್ರು, ಈ ಒಂದು ಪ್ರತ್ಯೇಕವಾದ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು. ಇಲ್ಲ, ಒಂದು ಆರ್ ಸಿ ಗುಪ್ತಾ ಜಡ್ಜ್ಮೆಂಟ್ ಅನ್ನು ನಾವು ಅನುಷ್ಠಾನಗೊಳಿಸಕ್ಕೆ ಸಾಧ್ಯ ಇಲ್ಲ, ಅದನ್ನ ಬೇಕಾದ್ರೆ ನೀವು ಚಾಲೆಂಜ್ ಮಾಡ್ಬೋದು ಅಂತ ಹೇಳಿ ಅದನ್ನ ತಿರಸ್ಕಾರ ಮಾಡಿದ್ರು. ಈ
ವಿಷಯಗಳು ನಮ್ಮ ಕಾನೂನು ತಜ್ಞರಾದಂತಹ ನಂಜುಂಡೇಗೌಡರು ಹೇಳಿದ್ದಾರೆ, ಮುಂದೆ ಕೂಡ ಹೇಳ್ತಾರೆ. ಅದರ ಬಗ್ಗೆ ನಮ್ಗೇನಷ್ಟೊಂದು ಅರಿವು ಇರಲ್ಲ, ನಾವು ಮಾತಾಡಕ್ಕೂ ಹೋಗಲ್ಲ. ಮುಖ್ಯವಾಗಿ ಹೋರಾಟದ ಬಗ್ಗೆ ಹೋರಾಟದ ಬಗ್ಗೆ ಏನಿದೆ, ಈಗ ಪ್ರತಿಯೊಬ್ಬರು ಏನೋ ಒಂದು ಆಸೆ ಇಟ್ಕೊಂಡು ಬೆಳಗ್ಗೆನೆ ಎಲ್ಲಿಂದ ಎಲ್ಲಿಂದನೋ ಬಂದಿದ್ದೀರಾ, ಯಾಕೆ ಏನೋ ಒಂದು ಈ ಹೋರಾಟದ ಮುಖಾಂತರ ಏನೋ ಪೆನ್ಷನ್ನು ಜಾಸ್ತಿ ಆಗತ್ತೆ, ಏನೋ ಒಂದು ಬೇಡಿಕೆ ಇಟ್ಟಿದ್ದಾರೆ. ಅದನ್ನ ನಮ್ಮ ನಾಯಕರು ರಾಷ್ಟ್ರೀಯ ಮಟ್ಟದಲ್ಲಿ ಕಮಾಂಡರ್ ಅಶೋಕ್ ರಾವತ್ ಅವರಾಗ್ಲಿ ಅಥವಾ ರಮಾಕಾಂತ್ ನರ್ಗುಂದ್ ಸಾಹೇಬ್ರಾಗ್ಲಿ ನಮ್ಮ ಈ ಕರ್ನಾಟಕದಲ್ಲಿ K S R T C B M T C ನೌಕರ ಸಂಘದ ಅಧ್ಯಕ್ಷರಾದಂತಹ E P S ninety five pension ಒಂದು ತರ ಒಂದು ವಿಷಯದಲ್ಲಿ ಹೇಳ್ಬೇಕಂದ್ರೆ E P S ninety five pension ನಮ್ಮ ನಂಜುಂಡೇಗೌಡರಿಗೆ ಪಿತಾಮಹ ಅಂತಲೂ ಕೂಡ ಹೇಳ್ಬೋದು ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಈ ವಿಷಯದಲ್ಲಿ ನಮ್ಗೊಂದು ನಾಲ್ಕು ಐದು ವರ್ಷದಿಂದ ಈ E P S ninety five ಏನು ಅನ್ನೋದು ನಮಗ್ ಗೊತ್ತಾಗಿದ್ದು, ನನಗ್ ಗೊತ್ತಾಗಿದ್ದು ಕೂಡ ನಮ್ಮ ವಿಭಾಗದಲ್ಲಿ ಯಾರಿಗೇ ಆಗ್ಲಿ ಗೊತ್ತಿಲ್ಲ. E P S ninety five pension ಒಂದು ಕಾನೂನಾತ್ಮಕ ಒಂದು ಸಂಸ್ಥೆ ಇದೆ. ಇದರಿಂದ ನಮ್ಮ ಪೆನ್ಷನರ್ಸ್ ನಿವೃತ್ತರಾದವರಿಗೆ ಹೆಚ್ಚಿನ ಪೆನ್ಷನ್ ಮುಖಾಂತರ ಕಾನೂನಲ್ಲಿ ಅವಕಾಶ ಇದೆ, ಹೋರಾಟದ ಮುಖಾಂತರ ಕಾನೂನಾತ್ಮಕವಾಗಿ ಅದನ್ನು ಪಡೆದುಕೊಳ್ಳಬಹುದು ಅಂತ ತಿಳಿಸಿಕೊಟ್ಟವರೇ ನಮ್ಮ ನಂಜುಂಡೇಗೌಡರು.